ಇಲ್ಲಿ ಮಾಡ್ತಕ್ಕಂಥ ಸಿನಿಮಾ ಎಲ್ಲ ಫ್ಯಾಮಿಲಿ ಅವರು ನೋಡ್ತಕ್ಕಂಥ ಸಿನಿಮಾ ಭಾರಿ ಅದ್ಭುತವಾಗಿದೆ. ಎಲ್ಲ ಬಂದು ನೋಡಿ, ನಮ್ಗೆ ತುಂಬ ಚೆನ್ನಾಗಿತ್ತು, ನೋಡ್ಕೊಂಡ್ ಬಂದಿದ್ವಿ. ಎಲ್ಲ ಬಂದು ನೋಡ್ಬೇಕಂತ ಎಲ್ಲ ಕೇಳ್ಕೊತೀನಿ. ಭಾರಿ ಅದ್ಭುತ ಆಗಿದೆ. ಸೂಪರ್ ಅಂದ್ರೆ ಸೂಪರ್, super ಅಂದ್ರೆ ಸೂಪರ್,
super super ಅಂದ್ರೆ ಸೂಪರ್, Super ಅಂದ್ರೆ ಚೆನ್ನಾಗಿ ಮಾಡಿದ್ದಾರೆ.
super. super. ಚೆನ್ನಾಗಿ ಮಾಡಿದ್ದಾರೆ.
ಫೀಲಿಂಗ್ ಐತೆ ಮತ್ತೆ ಕಾಮಿಡಿಗೂ ಐತೆ, ಚೆನ್ನಾಗೈತೆ, ಬಂದು ನೋಡಿ ಎಲ್ಲ.
ಎಲ್ಲ.
ಚೆನ್ನಾಗಿದೆ. ಸರ್, ಸಿನಿಮಾಗೆ ಯಾವಾಗಲೂ ಸ್ಟಾರ್ನ ನೋಡ್ಕೊಂಡು ಬರಬಾರ್ದು ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿ ಸರ್. ಈ ಸಿನಿಮಾ ಕಂಟೆಂಟ್ ಹೆಂಗಿದೆ, ಯಾವ್ದು ಸ್ಟಾರ್ ಇಲ್ಲ ಇಲ್ಲ ಅನ್ನೋದನ್ನ ಮರ್ಸ್ಬಿಡುತ್ತೆ ಸರ್. ಅಷ್ಟೊಂದು ಅಲ್ಟಿಮೇಟ್ ಆಗಿರೋ ಕಂಟೆಂಟ್ ಇದೆ. ಗಾಡ್ ಪ್ರಾಮಿಸ್ ಹೇಳ್ತಾ ಇದೀನಿ, ಏನೋ ಉತ್ಪ್ರೇಕ್ಷೆ ಅಂತ ಹೇಳ್ತಿಲ್ಲ, ದೇವರಾಣೆ ನಮ್ಮ ತಾಯಣೆ ಹೇಳ್ತಾ ಇದ್ದೀನಿ, ಅದ್ಭುತವಾಗಿರೋ ಕಂಟೆಂಟ್ ಇದೆ. ದಯವಿಟ್ಟು ತುಂಬಾ ಕಮ್ಮಿ ಸ್ಕ್ರೀನ್ಗಳಿದೆ, ಬಂದು ಈ ಸಿನಿಮಾ ನೋಡಿ. ದಯವಿಟ್ಟು ಇವ್ರನ್ನ ಬೆಳೆಸ್ಬೇಕು, ಈ ತಂಡನ ಬೆಳೆಸ್ಬೇಕು. ಮುಂದೆ ಇವ್ರೊಂದು ಸಿನಿಮಾ ಮತ್ತೆ ಇನ್ನೊಂದು ಮತ್ತೊಂದು ಸಿನಿಮಾ ಮತ್ತೊಂದು ಸಿನಿಮಾ ಮಾಡಬೇಕು ಅಂದ್ರೆ ಈ ಸಿನಿಮಾನ ಬಂದು ಹಾರೈಸ್ಬೇಕು ಅಂತ ನಾನು ಎಲ್ಲರಲ್ಲೂ ಕಳಕಳಿಯಿಂದ ಕೇಳ್ಬೋದು. ಜೈ ಕರ್ನಾಟಕ.
ತುಂಬಾ ಚೆನ್ನಾಗಿದೆ, ಸಖತ್ತಾಗೈತೆ ಪಿಕ್ಚರು.
ಕ್ಲಾಸ್ ಆಗಿದೆ ಮೂವಿ.
ಹೀರೋನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ಸ್ಟೋರಿ ಡಿಫ್ರೆಂಟ್ ಆಗಿ ತೆಗೆದಿದ್ದಾರೆ. ಕ್ಲಾಸ್ ಆಗಿದೆ ಮೂವಿ. ದಯವಿಟ್ಟು ಎನ್ಕರೇಜ್ ಮಾಡಿ, ಕನ್ನಡ ಇಂಡಸ್ಟ್ರಿನ ಉಳಿಸಿ.
ಸರ್, ಮೂವಿ ಮ್ಯೂಸಿಕ್ ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಮ್ಯೂಸಿಕ್ ಚೆನ್ನಾಗಿದೆ.
ಸಾನಾ.
ಸೂಪರ್ ಸೂಪರ್, ನಮ್ ಚಿನ್ನಾರಿ ಮುತ್ತ ಸೂಪರ್ ಸೂಪರ್ ಸೂಪರ್. ಇಲ್ಲೆಲ್ಲ ಹೇಳ್ತಾ ಇದ್ದೀರಲ್ಲ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ eltu mutta ಸಿನಿಮಾ ಇವತ್ತು ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ನಮ್ಮ ರಾ ಸೂರ್ಯಣ್ಣ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ನಮ್ಮ ಸ್ನೇಹಿತರೆಲ್ಲ ಒಳ್ಳೊಳ್ಳೆ ಕಲಾವಿದರೆಲ್ಲ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲಿ ನೋಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಂತೀನಿ. ಎಲ್ಲ ಗಲಾಟೆ ಗಲಾಟೆ ಅಂತ ಬರೀ ಗಲಾಟೆ ತೋರಿಸ್ತಾ ಇದ್ದಾರೆ ಮಾಧ್ಯಮದವರೆಲ್ಲ. ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಸಿನಿಮಾನ ನೋಡಿ, ಸಿನಿಮಾನ ಬೆಳೆಸಿ, ಸಿನಿಮಾನ ಉಳಿಸಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ನಿಮ್ಗೆ?
ಅವರು ಹೀರೋ ಸಾರ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಅದ್ಭುತ ಒಂದು ಅಭಿನಯ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸ ಸಿನಿಮಾ, ಹೊಸ ತಂಡ ಸೇರ್ಕೊಂಡು ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಸಿನಿಮಾನ ನೋಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊತೀನಿ. ನಮಸ್ಕಾರ.
ಹೊಸಬರಿಗೆ ಒಂದು ಒಳ್ಳೆ ಅವಕಾಶ ಕೊಡ್ಬೇಕು, ಹೊಸಬರನ್ನ ಬೆಳೆಸ್ಬೇಕು. ಒಳ್ಳೆ ಪ್ರಯತ್ನ, ಸೂಪರ್. ಸಖತ್ತಾಗಿದೆ ಮೂವಿ.
ಸೂಪರ್.
ಮ್ಯಾಮ್, ನೀವು ಹೇಳಿ ಮೂವಿ ಹೇಗೆ?
ಸೂಪರ್. ಕ್ಲೈಮ್ಯಾಕ್ಸ್ ಸಖತ್ತಾಗಿದೆ, ಮೈ ಜುಮ್ ಅನ್ಸುತ್ತೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಎಲ್ಲರೂ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಪ್ರೋತ್ಸಾಹ ಮಾಡಿ. ಒಂದು ಹೊಸ ಪ್ರತಿಭೆಗಳು, let's encourage them. Thank you so much.
ಅಮ್ಮ, ಮೂವಿ ಹೇಗಿತ್ತು ಹೇಳ?
ಸೂಪರ್ ಆಗೈತೆ, ತುಂಬಾ ಚೆನ್ನಾಗಿ ಅನ್ನಿಸ್ತು ನಮ್ಗೆ. ಕನ್ನಡದವರೆಲ್ಲ ಬಂದು ಕನ್ನಡ ಪಿಕ್ಚರ್ ನೋಡ್ರಿ, ಈ ಪಿಕ್ಚರ್ಗೆ ಜನ ಸೇರ್ರಿ, ನಮಗೂ ಸ್ವಲ್ಪ ಹೆಲ್ಪ್ ಮಾಡ್ರಿ. ಟೀಮ್ ಅವ್ರಿಗೆಲ್ಲ ಪಾಪ ತುಂಬಾ ಕಷ್ಟ ಬಿದ್ದಿದ್ದಾರೆ, ಅವ್ರಿಗೆ ಚೆನ್ನಾಗಿ ಬರೋಂಗೆ ಅವ್ರ ಮೇಲೆ ಎಬ್ಬರಿಸ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ತುಂಬ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಹೊಸಬ್ರು ಸೇರಿ ಮಾಡಿರೋ ಅಂಥ ಸಿನಿಮಾ ಅಂತ ನಮ್ಗೆ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಒಳ್ಳೆಯ ಕಥೆ ಜೊತೆಗೆ ಒಂದು ನಿರ್ದಿಷ್ಟವಾದ ಜನಾಂಗದವರ ಕಟ್ಟುಪಾಡುಗಳು, ಅವರ ಜೀವನ ಶೈಲಿ, ಅದೆಲ್ಲದನ್ನು ತುಂಬ ಏನು ಹೇಳ್ತಾರೆ ಸೂಕ್ಷ್ಮವಾಗಿ, ತುಂಬ ಡೀಟೇಲ್ ಆಗಿ ಬಹಳ ಚೆನ್ನಾಗಿ ನಿರ್ದೇಶಕರು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ.
Thank you.
Thank you.
ನಿಮ್ಗೆ ಇಷ್ಟ ಆಯ್ತು ಮ್ಯಾಮ್?
ಖಂಡಿತ ಇಷ್ಟ ಆಯಿತು. Thank you.
Thank you.
Thank you.
ಒಂದು ಒಂದು.